ನಮಸ್ತೆ ರೈತ ಮಿತ್ರರೇ, ನಾವು ನಿಮ್ಮ ಅಶೋಕ್. ನೀವು ನೋಡ್ತಾ ಇರೋದು Ashok Agro Studio YouTube channel. Sir ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಸೊ ಪ್ಯೂರ್ ಎಚ್ ಎಫ್ ಹಸುಗಳ ಒಂದು ವಿಡಿಯೋಗಳನ್ನು ಕಳಿಸ್ಕೊಟ್ಟಿದ್ದಾರೆ ಸೇಲ್ಸ್ ಮಾಡಿ ಅಂತ ಹೇಳ್ಬಿಟ್ಟು. I mean ಸೇಲ್ಗೆ I D ಅಂತ ಹೇಳ್ಬಿಟ್ಟು ಖಂಡಿತ ನಿಮಗೆ ಪ್ಯೂರ್ ಎಚ್ ಎಫ್ ಹಸುಗಳ ಒಂದು ಆ ವಿಡಿಯೋಗಳನ್ನು ಸೊ ತೋರಿಸ್ತಾ ಹೋಗ್ತೀನಿ. ಆ ಅಂದರೆ ಉತ್ತಮ ಬೆಲೆಯಲ್ಲಿ ಉತ್ತಮ ಜಾತಿಯ ಸೊ ಅತಿ ಹೆಚ್ಚು ಹಾಲು ಕೊಡುವಂತಹ ಹಸುಗಳವು. ಸೊ ತುಂಬಾ ನಾ ಅಂದರೆ ತುಂಬಾ ಚೆನ್ನಾಗಿದ್ದಾವೆ ನೋಡಲಿಕ್ಕೆ, ಬಟ್ ಡೈರೆಕ್ಟ್ ಆಗಲ್ಲ, ವಿಡಿಯೋದಲ್ಲಿ ಕಳಿಸಿರ್ತಕ್ಕಂತಹ ಇದನ್ನು ನೋಡಿದ್ರೆ ಸೊ ತುಂಬಾ ಗುಡ್ ಕ್ವಾಲಿಟಿ ಹಸುಗಳಂತ ನಮಗಂತೂ ಅನಿಸಿದೆ. ಸೊ ಖಂಡಿತ ನೀವು ಅದನ್ನು ಪರ್ಚೇಸ್ ಮಾಡೋದಾದರೆ ಸೊ the best ರೇಟಲ್ಲಿ ನೀವು ಪರ್ಚೇಸ್ ಮಾಡ್ಬೋದು, ಗುಡ್ ಕ್ವಾಲಿಟಿ ಇದೆ. ಸೊ ಅವುಗಳ ಡೀಟೇಲ್ಸನ್ನು ಸಂಪೂರ್ಣವಾಗಿ ಕೊಡ್ತಾ ಹೋಗ್ತೀನಿ. ಸೊ ಬೈಯಿಂಗ್ ಅನ್ನು ಮಾಡಬೇಕಾದ್ರೆ, ನೀವು ಪರ್ಚೇಸ್ ಮಾಡಬೇಕಾದ್ರೆ ಸೊ ಯಾವುದೇ ಹಸು ಆಗಲಿ ನೇರವಾಗಿ ಸೊ ಅದಕ್ಕೆ ಬೇಕಾದಂತಹ ಲಕ್ಷಣಗಳು, ಸೊ ಏನು ಲಕ್ಷಣಗಳಿದೆ, ಸೊ ಆ ಲಕ್ಷಣಗಳನ್ನು ಕಂಪಲ್ಸರಿ ನೀವು ವಾಚ್ ಮಾಡಬೇಕು. ಅಂದರೆ ಆ ಒಂದು ಹಸುವಿಗೆ H F pure H F ಇದೆ ಅಂದರೆ ಎಚ್ ಎಫ್ಗೆ ತನ್ನದೇ ಆದಂಥ ಲಕ್ಷಣಗಳಿದ್ದಾವೆ. ಆ ಲಕ್ಷಣಗಳನ್ನು ನೀವು ಸಂಪೂರ್ಣವಾಗಿ ವೀಕ್ಷಿಸಬೇಕು ನೇರವಾಗಿ ಅದನ್ನು ಕೊಂಡುಕೊಳ್ಳಲಿಕ್ಕೆ ಹೋದಾಗ. ಸೊ ವೀಕ್ಷಿಸಿ ಅದು ನಿಮಗೆ ಓಕೆ ಅನಿಸಿದಾಗ ಸೊ ಅವರು ಹೇಳುವಂತಹ ಬೆಲೆಗೆ ಮತ್ತು ನಿಮಗೆ ಅಂದಾಜು ಬೆಲೆ, ನೀವೊಂದು ಅಂದಾಜು ಬೆಲೆ ಇಟ್ಕೊಂಡಿರ್ತೀರ. ಸೊ ಅದರ ಈಲ್ಡಿಂಗು, ಸೊ ಎಷ್ಟು ಹಾಲು ಕರೆಯುತ್ತೆ, ಸೊ ಮತ್ತು ಅದು ಎಷ್ಟನೇ ಲ್ಯಾಕ್ಟೇಷನ್ಸ್, ಮೇಯ್ನ್ ನಮಗೆ ಎಷ್ಟು ಹಾಲು ಕೊಡುತ್ತೆ, ಕೆಪಾಸಿಟಿ ಎಷ್ಟಿದೆ, ಪ್ಲಸ್ ಎಷ್ಟನೇ ಲ್ಯಾಕ್ಟೇಷನ್ಸು, ಇವೆರಡರ ಮೇಲೆ ನೀವು ಬೆಲೆಯನ್ನು ನಿರ್ಧಾರ ಮಾಡ್ಕೋಬೇಕಾಗುತ್ತೆ. ಅಂದರೆ ನಾನು ಅದನ್ನು ಎಷ್ಟು ಬೆಲೆ ಇಟ್ಟರೆ ನೆಕ್ಸ್ಟ್ ಆ ಒಂದು ಹಸುವಿಂದ ಎಷ್ಟು ರಿಟರ್ನನ್ನು ತೆಗೆದುಕೋಬೋದು. ಸೊ ಆ ಒಂದು ಕ್ಯಾಲ್ಕುಲೇಷನ್ಸ್ ಮಾಡಿಕೊಂಡು ಖಂಡಿತ ನೀವು ಪರ್ಚೇಸ್ ಮಾಡಿ. ಸೊ ಈಗ ಕಳಿಸಿರುವಂಥ ಹಸುಗಳು ತುಂಬಾ ನಿಜವಾಗ್ಲೂ ಪ್ಯೂರ್ ಎಚ್ ಎಫ್ಗಳು ಮತ್ತು good quality first lactations first lactations ಮೊದಲನೇ ಕರುಗಳು, ಮೊದ ಕರು ಹಾಕಲಿಕ್ಕೆ ಸಿದ್ಧ ಇರತಕ್ಕಂತಹ ಹಸು. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಸೊ ಕಡಿಮೆನೂ ಸಾಧಾರಣ ಬೆಲೆಯಲ್ಲಿ ಹಸು ಅವ್ರು ಕೊಡ್ತಾ ಇರ್ತಕ್ಕಂಥದ್ದು ಇನ್ನೂ ಕಡಿಮೆ ಆಗುತ್ತೆ ನಾವು ನೇರವಾಗಿ ಕೂತು ಮಾತಾಡಿದಾಗ. ಸೊ ಅವುಗಳ ಡೀಟೇಲ್ಸನ್ನು ವಿಡಿಯೋದಲ್ಲಿ ಸಂಪೂರ್ಣ ಕೊಡ್ತಾ ಹೋಗ್ತೀನಿ. ಸೊ ನೀವು ಒಂದೊಂದಾಗಿ ವಾಚ್ ಮಾಡಿ. ಸೊ ಅವ್ರಿಗೆ ನೇರವಾಗಿ ಕಾಲ್ ಮಾಡಿ ವಿಚಾರಿಸ್ಕೊಳ್ಳಿ, ನೇರವಾಗಿ ಪ್ರತ್ಯಕ್ಷವಾಗಿ ಅದೇ ಸ್ಥಳಕ್ಕೆ ಹೋಗಿ ತೆಗೆದುಕೊಳ್ಳಿ. ನಿಮ್ಗೆ ಆ ಒಂದು ಲೊಕೇಶನ್ಸ್ ಹತ್ರ ಇರೋರು ಯಾರಾದರೂ ಇದ್ದರೆ ನೇರವಾಗಿ ಪಟಾಂತ ಸ್ಥಳಕ್ಕೆ ಹೋಗಿ. ಸೊ ಲೇಟ್ ಮಾಡಿದಷ್ಟು ಮೇ ಬಿ ಯಾರಾದರೂ ಹೋಗಬಹುದು. ಸೊ ಕಾಲ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಸೊ ನೀವು ಹೋಗಿ ಅದುಗಳ ಡೀಟೇಲ್ಸನ್ನು ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಲೆಂತ್ ಮಾಡ್ದೇ ಬೇಗನೆ ಅದನ್ನು ಮುಗಿಸ್ಕೊಡ್ತೀನಿ.
ಸೊ ಇದು ಮೊದಲನೇ ಹಸು ಈ ಒಂದು ವಿಡಿಯೋದಲ್ಲಿ. ಸೊ ಫಸ್ಟ್ ಆಫ್ ಆಲ್ ಈ ಒಂದು <clears throat> ಹಸುವನ್ನು ಅವರು ಹಾಸನದಿಂದ ಕಳಿಸ್ಕೊಟ್ಟಿದ್ದಾರೆ, ಹಾಸನದ ಮುರ್ಕುಳಿ ಅಂತೆ. ಸೊ ಈ ಒಂದು ಹಸುವನ್ನು ಇದು ಫಸ್ಟ್ ಲ್ಯಾಕ್ಟೇಷನ್ಸ್ಗೆ ಏಯ್ಟ್ ಮಂತ್ ಪ್ರೆಗ್ನೆಂಟ್ ಆಗಿದೆ. ಸೊ ಮೊದಲನೇ ಲ್ಯಾಕ್ಟೇಷನ್ಗೆ eight month pregnant. So totally ಅವರು ಹೇಳುವಂತಹ ಸೊ ಈ ಒಂದು ಹಸುವಿನ ಬೆಲೆ ಬಂದು ಎಪ್ಪತ್ತೈದು ಸಾವಿರ ಹೇಳ್ತಾರೆ, ನೆಗೋಷಿಯಬಲ್. ಸೊ ಕಡಿಮೆನೂ ಆಗಬಹುದು ನೇರವಾಗಿ ಕೂತು ಮಾತಾಡಿದಾಗ. ಓಕೆ, ಇದನ್ನು ಇಷ್ಟಪಟ್ಟಂತಂದರೆ ಮೊದಲನೇ ಸೂಲಲ್ವಾ, ಇದು ಮೊದಲನೇ ಲ್ಯಾಕ್ಟೇಷನ್ಸು ಖಂಡಿತ ತುಂಬ ಒಳ್ಳೆಯದು. ಯಾರಾದರೂ ಪರ್ಚೇಸ್ ಮಾಡುವಂಥವ್ರು ಡೈರಿ ಫಾರ್ಮನ್ನು ಕಂಟಿನ್ಯೂಸ್ ಆಗಿ ಮಾಡೋಂಥವ್ರಿಗೆ ಇದು ತುಂಬಾ ಉತ್ತಮವಾಗಿ ಕೆಲಸ ಮಾಡುತ್ತೆ ಈ ಒಂದು ಹಸುಗಳು. ಸೊ ಫಸ್ಟ್ ಲ್ಯಾಕ್ಟೇಷನಲ್ಲಿ ಇರತಕ್ಕಂಥ ಅಂದರೆ ಒಳ್ಳೆ ಪ್ರಾಫಿಟನ್ನು ಪಡ್ಕೋಬೋದು ಖಂಡಿತ. ಸೊ ಇದನ್ನು ನೀವು ಕಾಲ್ ಮಾಡಬೇಕಾದ್ರೆ ಈ ಮೇಲಿನ ನಂಬರ್ಗೆ ಕಾಲ್ ಮಾಡಿ. ಸೊ ಅದರ ಡೀಟೇಲ್ಸ್ ಇನ್ನೂ ಹೆಚ್ಚಿನದಾಗಿ ಬೇರೆ ವಿಡಿಯೋಗಳನ್ನು ಕೊಡ್ತಾರೆ. ನೀವು ನೇರವಾಗಿ ಬೇಕಾದರೆ ಅಲ್ಲಿ ನೋಡಿಬಿಟ್ಟು ಸೊ ಅವ್ರ ಹತ್ರ ನೀವು ಮಾತಾಡ್ಬೋದು. So and also thank you sir ಈ ಒಂದು ವಿಡಿಯೋ ಕಳಿಸಿರುವಂಥ ಹಾಸನದ ಮುರ್ಕುಳಿ ಅವರೇ. ನೆಕ್ಸ್ಟ್ ಸೆಕೆಂಡ್ ಒಂದು ಬಂದುಬಿಟ್ಟು ಸೊ ಈ ಒಂದು ಹೆಚ್ ಎಫ್ ಹಸು. ಸೊ ಇದು ಸಹ ಪ್ಯೂರ್ ಎಚ್ ಎಫ್ ಅಂತ ಕಾಣುತ್ತೆ ಮೇ ಬಿ. ಸೊ ಅದರ ಒಂದು ಇದನ್ನು ನೋಡ್ತಾ ಇದ್ದರೆ ಪ್ಯೂರ್ ಎಚ್ ಎಫ್ ಅಂತ ಕಾಣುತ್ತೆ. ಇವರು ಡೀಟೇಲ್ಸನ್ನು ಕಳಿಸಿಲ್ಲ. ಸೊ ಸೇಲ್ಗಿದೆ, ಫಾರ್ ಸೇಲ್ ಅಂತ ಹೇಳ್ಬಿಟ್ಟು ಸೊ ಒಂದು ಫೋಟೋಸನ್ನು ಮಾತ್ರ ಕಳಿಸಿದ್ದಾರೆ. ಫೋಟೋಸಲ್ಲಿ ಸೊ ಯಾವುದೇ ರೀತಿ ಡೀಟೇಲ್ಸು ಸಹ ಹಾಕಿಲ್ಲ. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದೆ. ಸೊ ನಾನು ಕಾಂಟ್ಯಾಕ್ಟ್ ನಂಬರನ್ನು ಕೊಡ್ತೀನಿ ನಿಮಗೆ. ಸೊ ನೀವು ಖಂಡಿತ ಅದು ಎಷ್ಟನೇ ಲ್ಯಾಕ್ಟೇಷನ್ಸು, ಈಲ್ಡಿಂಗ್ ಎಷ್ಟಿದೆ, ಅಂದರೆ ಹಾಲು ಎಷ್ಟು ಬರ್ತಾ ಇದೆ, ಸೊ ಕರು ಇದೆಯಾ ಇಲ್ವಾ, ಸೊ ಕರು ಹಾಕಿದರೆ ಎಷ್ಟನೇ ಎಷ್ಟು ತಿಂಗಳಾಗಿದೆ, ಸೊ ಇಲ್ಲ ಗರ್ಭ ಆಗಿದೆಯಾ, ಸೊ ಮೇ ಬಿ ಗರ್ಭ ಆಗಿರೋಕ್ಕಿಲ್ಲ ಅನಿಸುತ್ತೆ. ಸೊ ಒಂದ್ಸಲ ಕಾಲ್ ಮಾಡಿ ಆ ಒಂದು ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಳ್ಳೋದು ಬೆಸ್ಟು ಅಂತ ನನಗನ್ಸುತ್ತೆ. ಯಾಕೆಂದರೆ ಅವ್ರು ನಮಗೆ ಡೀಟೇಲ್ಸನ್ನು ಕೊಟ್ಟಿಲ್ಲ. ಒಂದು ವೇಳೆ ಕೊಟ್ಟಿದ್ದರೆ ನಾನು ನೇರವಾಗಿ ನಿಮಗೆ ಕಳಿಸ್ಕೊಡ್ತಾ ಇದ್ದೆ. ಬಟ್ ಡೀಟೇಲ್ಸ್ ಕಳಿಸಿ ಅಂತ ನಾನು ಲಿಪ್ ರಿಪ್ಲೈ ಮಾಡಿದ್ದಕ್ಕೆ ಕಾಲ್ ಮೀ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಓಕೆ, ನಾನು ಕಾಲ್ ಮಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದ ಕಾರಣ. ಸೊ ನೀವು ಈ ನಂಬರ್ಗೆ ಕಾಲ್ ಮಾಡಿ. ಸೊ ಅವ್ರ ಹತ್ರ ಇನ್ನೂ ಬೇರೆ ಹಸುಗಳು ಇದ್ದಂತೆ ಕಾಣುತ್ತೆ. ಮೇ ಬಿ ಯಾವ ಕೊಡ್ತಾರೆ ಯಾವ ಕೊಡಲ್ಲ ಅನ್ನೋದನ್ನು ನೀವು ಖಂಡಿತ ಕಾಲ್ ಮಾಡಿ ತಿಳ್ಕೊಬೇಕಾಗುತ್ತೆ. ಸೊ ಓಕೆ, ಫೋಟೋ ಕಳಿಸೋದಕ್ಕೆ thank you sir. And next ಮೂರನೇದಾಗಿ I think ಇದು ಮುರ್ರಾ ಎಮ್ಮೆ ಅನಿಸುತ್ತೆ ಅದರ ಕೋಡುಗಳನ್ನು ನೋಡಿದಾಗ. ಸೊ ಖಂಡಿತ ಇದು ಒಂದೇ ಒಂದು ಫೋಟೋವನ್ನು ಸೊ ಸ್ವಲ್ಪ ಡಾರ್ಕ್ನೆಸ್ಸಲ್ಲಿ ತೆಗೆದು ಕಳಿಸಿದ್ದಾರೆ. ಮುರ್ರಾ ಎಮ್ಮೆ ಅನಿಸುತ್ತೆ ಇದು. ಸೊ ಅದರ ಒಂದು ಕೋಡುಗಳನ್ನು ನೋಡ್ತಾ ಇದ್ದರೆ ಸೊ ಆ್ಯಕ್ಚುಲಿ ಇದು ಮುರ್ರಾ ಎಮ್ಮೆಗಳು. ಸೊ ಇದು ಹಸುವಲ್ ಎಮ್ಮೆ. ಸೊ ಈ ಒಂದು ಎಮ್ಮೆ ಡೀಟೇಲ್ಸನ್ನು ಸಹ ಏನೂ ಕೊಟ್ಟಿಲ್ಲ, ಜಸ್ಟ್ ಫೋಟೋವನ್ನು ಕಳಿಸಿದ್ದಾರೆ. Okay, no problem, for sale ಅಂತ ಕೊಟ್ಟಿದ್ರು. ಬಟ್ ಕಾಂಟ್ಯಾಕ್ಟ್ ನಂಬರ್ ಇದೆ. ಸೊ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಸೊ ಯಾರಿಗೆಲ್ಲ ಎಮ್ಮೆ ಸಾಕಾಣಿಕೆಯನ್ನು ಮಾಡಬೇಕು ಅಂತ, ಸೊ ಯಾರೆಲ್ಲ ಅಸಂಪ್ಷನ್ಸ್ ಇಟ್ಕೊಂಡಿದ್ದೀರಾ ಮಾಡ್ಕೋಬೇಕು ಅಂತ, ಸೊ ನಿಮ್ಮ ಒಂದು ಆಸಕ್ತಿ ಯಾರಿಗೆ ಎಮ್ಮೆ ಮೇಲಿರುತ್ತೆ, ಸೊ ಅವರು ಖಂಡಿತ ಆ ಒಂದು ಎಮ್ಮೆಯನ್ನು ನೀವು ಪರ್ಚೇಸ್ ಮಾಡಲಿಕ್ಕೆ ಸೊ ಇಲ್ಲಿ ಕಾಣುವಂತಹ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸೊ ಸಂಪೂರ್ಣ ಡೀಟೇಲ್ಸನ್ನು ಪಡ್ಕೋಬೋದು. ಸೊ ಹಾಗೇನ ಲ್ಯಾಕ್ಟೇಷನ್ಸ್ ಮತ್ತು ಹೀಲ್ಡಿಂಗ್ ಆಗ್ಬೋದು. ಸೊ ಪ್ರತಿಯೊಂದ್ರ ಬಗ್ಗೆಯೂ ಸಹ ನೀವು ಕನ್ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಸೊ ಇಲ್ಲಿ ಕಾಣುವಂತಹ nine seven four three four one zero eight three zero so ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಅವ್ರು ಇನ್ನೂ ಡೀಟೇಲ್ಸನ್ನು ಕೊಡ್ತಾರೆ. ಬಟ್ ಫಾರ್ ಸೇಲ್ ಅಂತ ಹಾಕ್ಬಿಟ್ಟು ಫೋಟೋವನ್ನು ಮಾತ್ರ ಕಳಿಸಿದರೆ ಓಕೆ, ಎನಿವೇ ಅವರಿಗೆ ಕಳಿಸ್ಲಿಕ್ಕೆ ಆಗಲಿಲ್ವೇನೋ. ಸೊ thank you ಆ ಒಂದು ಫೋಟೋವನ್ನು ಕಳಿಸಿದವರಿಗೆ. ಸೊ ಖಂಡಿತ thanks ಅಂತ ಹೇಳ್ತೀನಿ. ಸೊ ನೀವು ಕಾಲ್ ಮಾಡಿ. ಸೊ ಇನ್ನು ಈ ರೀತಿಯ ಉತ್ತಮ ಜಾತಿಯ ಹಸುಗಳಿಗಾಗಿ ಉತ್ತಮ ಜಾತಿಯ ಹಸುಗಳನ್ನು ನೀವು ಪರ್ಚೇಸ್ ಮಾಡಲಿಕ್ಕೆ ಏನಾದರೂ ಇಷ್ಟಪಟ್ಟರೆ ಸೊ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೂ ಹೆಚ್ಚು ಹೆಚ್ಚು ಉತ್ತಮ ಜಾತಿಯ ಹಸುಗಳನ್ನು ಅವುಗಳ ಡೀಟೇಲ್ಸನ್ನು ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ನೀವು ಕೊಂಡ್ಕೋಬೇಕು ಅಂದ್ಕೊಂಡ್ರೆ ಖಂಡಿತ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹಾಗೇನೆ ಸೊ ವೀಡಿಯೋಗಳನ್ನು ಲೈಕ್ ಮಾಡ್ತಾ ಬರ್ರಿ. ನಾವು ಕಳಿಸೋ ನೋಟಿಫಿಕೇಷನ್ಸ್ ನಿಮಗೆ ನೇರವಾಗಿ ತಲುಪ್ತವೆ. Thank you so much.